ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ.
ಆದಿಯಿಂದಾಗಿ
ಯೇಸುವೇ ಸ್ತೋತ್ರ.
ಯೇಸುವೇ ಸ್ತೋತ್ರ.
ಎಲ್ಲರೂ ಒಮ್ಮನಸ್ಸಿನಿಂದ, ಒಂದಾಗಿ, ಒಂದೇ ಶಬ್ದದಿಂದ, ವಿಶ್ವಾಸದಿಂದ, ಆಲಸ್ಯವಿಲ್ಲದೆ, ನಿದ್ರಾವಸ್ಥೆಗಳಿಲ್ಲದೆ, ಏಕ ಮನಸ್ಸಿನಿಂದ, ಪೂರ್ಣ ಮನಸ್ಸಿನಿಂದ, ಆತ್ಮದಿಂದ, ಹೃದಯದಿಂದ ಪ್ರಾರ್ಥಿಸುವ ಗಳಿಗೆ. ಯೇಸುವೇ ಸ್ತೋತ್ರ.
ಯೇಸುವೇ ಸ್ತೋತ್ರ.
ಯೇಸುವೇ ವಂದನೆ.
ಯೇಸುವೇ ವಂದನೆ.
ಯೇಸುವೇ ಆರಾಧನೆ.
ಯೇಸುವೇ ಆರಾಧನೆ.
ಯೇಸುವೇ ಮಹಿಮೆ.
ಯೇಸುವೇ ಮಹಿಮೆ.
ಯೇಸುವೇ ಕೃತಜ್ಞತೆ.
ಯೇಸುವೇ ಕೃತಜ್ಞತೆ.
ಅಪ್ಪ ತಂದೆಯೇ ಸ್ತೋತ್ರ.
ಅಪ್ಪ ತಂದೆಯೇ ಸ್ತೋತ್ರ.
ಅಪ್ಪ ತಂದೆಯೇ ವಂದನೆ.
ಅಪ್ಪ ತಂದೆಯೇ ವಂದನೆ.
ಅಪ್ಪ ತಂದೆಯೇ ಆರಾಧನೆ.
ಅಪ್ಪ ತಂದೆಯೇ ಆರಾಧನೆ.
ಅಪ್ಪ ತಂದೆಯೇ ಮಹಿಮೆ.
ಅಪ್ಪ ತಂದೆಯೇ ಮಹಿಮೆ.
ಅಪ್ಪ ತಂದೆಯೇ ಕೃತಜ್ಞತೆ.
ಅಪ್ಪ ತಂದೆಯೇ ಕೃತಜ್ಞತೆ.
ಓ ಪವಿತ್ರ ಆತ್ಮರೇ ಸ್ತೋತ್ರ.
ಓ ಪವಿತ್ರಾತ್ಮರೇ ಸ್ತೋತ್ರ.
ಪವಿತ್ರ ಆತ್ಮರೇ ವಂದನೆ.
ಪವಿತ್ರಾತ್ಮರೇ ವಂದನೆ.
ಪವಿತ್ರ ಆತ್ಮರೇ ಆರಾಧನೆ.
ಪವಿತ್ರಾತ್ಮರೇ ಆರಾಧನೆ.
ಪವಿತ್ರ ಆತ್ಮರೇ ಕೃತಜ್ಞತೆ.
ಪವಿತ್ರಾತ್ಮರೇ ಕೃತಜ್ಞತೆ.
ಪವಿತ್ರ ಆತ್ಮರೇ ಬನ್ನಿರಿ.
ಪವಿತ್ರಾತ್ಮರೇ ಬನ್ನಿರಿ.
ನಿಮ್ಮ ಭಕ್ತರ ಹೃದಯಗಳನ್ನು ತುಂಬಿರಿ.
ನಿಮ್ಮ ಭಕ್ತರ ಹೃದಯಗಳನ್ನು ತುಂಬಿರಿ.
ನಿಮ್ಮ ಪ್ರೇಮಾಗ್ನಿಯನ್ನು ನನ್ನಲ್ಲಿ ಪ್ರಜ್ವಲಗೊಳಿಸಿರಿ.
ನಿಮ್ಮ ಪ್ರೇಮಾಗ್ನಿಯನ್ನು ಪ್ರಜ್ವಲಗೊಳಿಸಿರಿ.
ನಿಮ್ಮ ಶ್ವಾಸವನ್ನು ಊದಿರಿ.
ನಿಮ್ಮ ಶ್ವಾಸವನ್ನು ಊದಿರಿ.
ನವಜೀವನವು ಉತ್ಪನ್ನವಾಗುವುದು.
ನವಜೀವನ ಉತ್ಪನ್ನವಾಗುವುದು.
ಭೂಮಿಯು ಹೊಸದಾಗುವುದು.
ಭೂಮಿಯು ಹೊಸದಾಗುವುದು.
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರಾತ್ಮರೇ ಬನ್ನಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರಾತ್ಮರೇ ಬನ್ನಿರಿ.
ನನ್ನಲ್ಲಿ ವಾಸ ಮಾಡಲು ಬನ್ನಿರಿ.
ನನ್ನಲ್ಲಿ ವಾಸ ಮಾಡಲು ಬನ್ನಿರಿ.
ನನ್ನನ್ನು ಬಲಪಡಿಸಲು ಬನ್ನಿರಿ.
ನನ್ನನ್ನು ಬಲಪಡಿಸಲು ಬನ್ನಿರಿ.
ಲೋಕವನ್ನು ಜಯಿಸುವ ಶಕ್ತಿಯನ್ನು ನನಗೆ ನೀಡಿರಿ.
ಲೋಕವನ್ನು ಜಯಿಸುವ ಶಕ್ತಿಯನ್ನು ನನಗೆ ನೀಡಿರಿ.
ಪಾಪ ಶೋಧನೆಗಳನ್ನು ಜಯಿಸುವ ಶಕ್ತಿಯನ್ನು ನನಗೆ ನೀಡಿರಿ.
ಪಾಪ ಶೋಧನೆಗಳನ್ನು ಜಯಿಸುವ ಶಕ್ತಿಯನ್ನು ನನಗೆ ನೀಡಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
ನನ್ನಲ್ಲಿ ಹೊಸ ಚೈತನ್ಯವನ್ನು ತುಂಬಿರಿ.
ನನ್ನಲ್ಲಿ ಹೊಸ ಚೈತನ್ಯವನ್ನು ತುಂಬಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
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 ಸಪ್ತವರಗಳ ದಾತರೇ ಬನ್ನಿರಿ.
ಸಪ್ತವರಗಳ ದಾತರೇ ಬನ್ನಿರಿ.
ಜ್ಞಾನ ವಿವೇಕದ ಬುಗ್ಗೆಯಾದವರೇ ಬನ್ನಿರಿ.
ಜ್ಞಾನ ವಿವೇಕದ ಬುಗ್ಗೆಯಾದವರೇ ಬನ್ನಿರಿ.
ನನ್ನನ್ನು ವಿಶ್ವಾಸದಲ್ಲಿ ದೃಢಪಡಿಸಲು ಬನ್ನಿರಿ.
ನನ್ನನ್ನು ವಿಶ್ವಾಸದಲ್ಲಿ ದೃಢಪಡಿಸಲು ಬನ್ನಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರ ಆತ್ಮರೇ
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರ ಆತ್ಮರೇ
ಓ ಪವಿತ್ರ ಆತ್ಮರೇ ಬನ್ನಿರಿ.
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 ಓ ಪವಿತ್ರ ಆತ್ಮರೇ
ಓ ಪವಿತ್ರ ಆತ್ಮರೇ ನನ್ನಲ್ಲಿ ಬನ್ನಿರಿ.
ಓ ಪವಿತ್ರ ಆತ್ಮರೇ ನನ್ನಲ್ಲಿ
ಓ ಪವಿತ್ರ ಆತ್ಮರೇ ನನ್ನನ್ನು ಮುಟ್ಟಿರಿ.
ಓ ಪವಿತ್ರ ಆತ್ಮರೇ ನನ್ನನ್ನು ಮುಟ್ಟಿರಿ.
ನಿಮ್ಮ ಜೀವಶ್ವಾಸವನ್ನು ನನ್ನಲ್ಲಿ ಊದಿರಿ.
ನಿಮ್ಮ ಜೀವ ಶ್ವಾಸವನ್ನು ನನ್ನಲ್ಲಿ ಊದಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರ ಆತ್ಮರೇ
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಸ್ವರ್ಗೀಯ ಯಾತ್ರೆಯ ಮಧ್ಯಸ್ಥಿಯಾದ ನನ್ನ ಪರಿಶುದ್ಧ ಪೂಜ್ಯ ತಾಯಿ ಮಾತೆಯ ಮಧ್ಯಸ್ಥಿಕೆಯಲ್ಲಿ ಸ್ವರ್ಗೀಯ ಯಾತ್ರೆಯ ಅಂಗಾಂಗಗಳಾಗಿರುವ ನಾವೆಲ್ಲರೂ ವಿಶ್ವಾಸದಿಂದ ಪ್ರಾರ್ಥಿಸುವಂತೆ ನೀವು ಕರೆ ಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಅಪ್ಪ ತಂದೆಯೇ, ನಿಮ್ಮನ್ನು ಅಪ್ಪ ಎಂದು ಕೂಗಿ ಕರೆಯುವ ಭಾಗ್ಯ ನಮ್ಮದಾಗಿದೆ. ನಿಮ್ಮ ಪ್ರಿಯ ಪುತ್ರರಾದ ರಕ್ಷಕರಾದ ಪ್ರಭು ಯೇಸುವನ್ನು ನಮಗೆ ಕೊಟ್ಟು ಪವಿತ್ರಾತ್ಮನು ನಮ್ಮ ಮೇಲೆ ಉಸಿರೂದಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಪ್ರತಿ ದಿನದಲ್ಲಿಯೂ ಸುಪ್ರಭಾತದಲ್ಲಿ ಕುಳಿತು ಪವಿತ್ರಾತ್ಮರಿಗಾಗಿ ಹಂಬಲಿಸುವ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ನಿಮ್ಮ ಪವಿತ್ರಾತ್ಮರನ್ನು ನಮಗೆ ಕೊಡಿರಿ ಸ್ವಾಮಿ.
ನಮ್ಮ ಮನಸ್ಸು, ನಮ್ಮ ಹೃದಯ, ನಮ್ಮ ಜೀವಿತದ ಮೇಲೆ ಬೀರುವ ಎಲ್ಲ ವಿಧವಾದ ಲೌಕಿಕ ಪರಿಣಾಮಗಳು ನಾಶವಾಗುವಂತೆ ಮಾಡಿರಿ. ಅವುಗಳಿಂದ ನಾವು ದೂರ ಸರಿಯುವಂತೆ ಮಾಡಿರಿ. ನಿಮ್ಮ ಪರಿಶುದ್ಧತೆಯ ಪ್ರಸನ್ನತೆಯಲ್ಲಿ ನಾವು ಜೀವಿಸಿ ಬಾಳುವಂತೆ, ನಿಮ್ಮ ಚಿತ್ತವನ್ನು ಕಂಡರಿತು ಬಾಳುವಂತೆ, ನಿಮ್ಮ ಚಿತ್ತಕ್ಕೆ ಅನುಸಾರವಾಗಿ ಜೀವಿಸುವಂತೆ ನಮ್ಮ ಜ್ಞಾನವನ್ನು ಉದಯಗೊಳಿಸಿರಿ ಯೇಸುವೆ. ಇಂದು ಎಲ್ಲ ದೈವ ಕರೆ ಹೊಂದಿದಂತಹ ಎಲ್ಲರ ಆರೋಗ್ಯಕ್ಕಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಎಲ್ಲ ಯಾಚಕರುಗಳ ಆರೋಗ್ಯಕ್ಕಾಗಿ, ಧರ್ಮಾಧ್ಯಕ್ಷರುಗಳ ಆರೋಗ್ಯಕ್ಕಾಗಿ, ಪೋಪ್ ಲಿಯೋರವರ ಆರೋಗ್ಯಕ್ಕಾಗಿ, ಎಲ್ಲ ಶುಶ್ರೂಷಕರ ಶುಭ ಸಂದೇಶ ಸಾರುವವರ ಆರೋಗ್ಯಕ್ಕಾಗಿ, ಎಲ್ಲ ಕನ್ಯಾಸ್ತ್ರೀ ಸಭಾಪಾಲಕರು, ಪಾಸ್ಟರ್ಸ್, ಮಿಷನರಿಗಳ ಆರೋಗ್ಯಕ್ಕಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಅವರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಅನಾರೋಗ್ಯದಲ್ಲಿ ಬಳಲುತ್ತಿರುವಂತಹ ಪ್ರತಿಯೊಬ್ಬ ದೈವ ಸೇವಕರನ್ನು ನಿಮ್ಮ ಪವಿತ್ರ ಆತ್ಮರಿಂದ ತುಂಬಿರಿ. ಅವರ ಮಾರಕವಾದಂತಹ ಯಾವುದೇ ವಿಧವಾದ ರೋಗಗಳು, ಅವರಲ್ಲಿರುವಂತಹ ಯಾವುದೇ ವಿಧವಾದಂತಹ ದೈಹಿಕವಾದ ಅನಾರೋಗ್ಯಗಳು ಸ್ವಾಮಿ, ಇವುಗಳೆಲ್ಲವನ್ನ ಅವರಿಂದ ತೆಗೆಯಿರಿ ಸ್ವಾಮಿ. ಎಷ್ಟೋ ಜನ ದೈವ ಸೇವಕರು, ಯಾಚಕರು, ಕನ್ಯಾಸ್ತ್ರೀಯರು ಪ್ರಾಯವಾಗುವ ದಿನಗಳಲ್ಲಿ ತುಂಬ ಕಷ್ಟಪಡುತ್ತಾರೆ ಸ್ವಾಮಿ. ನಡೆಯಲಾಗುವುದಿಲ್ಲ, ಊಟ ಮಾಡಲಾಗುವುದಿಲ್ಲ, ಸ್ನಾನ ಮಾಡಲಾಗುವುದಿಲ್ಲ, ಹಾಸಿಗೆಯಲ್ಲಿ ಒಬ್ಬರೇ ಬಳಲಾಡುತ್ತಾರೆ ಸ್ವಾಮಿ. ಸ್ವಾಮಿ, ಕರುಣೆ ತೋರಿ, ದಯೆ ತೋರಿರಿ. ಪ್ರತಿಯೊಬ್ಬ ದೈವ ಸೇವಕರ ಮೇಲೆ ಕರುಣೆ ತೋರಿರಿ. ಅವರ ಅನಾರೋಗ್ಯಗಳು ಅವರಿಗೆ ಅತೀವ ನೋವಿಗೆ ಗುರಿಪಡಿಸಿದೆ ಸ್ವಾಮಿ, ಪಶ್ಚಾತ್ತಾಪಕ್ಕೂ ಗುರಿಪಡಿಸಿದೆ ಸ್ವಾಮಿ. ಎದ್ದು ಏಳಲಾಗದ, ಎದ್ದು ನಡೆಯಲಾಗದಂತಹ ಸಂದರ್ಭಗಳು ಸ್ವಾಮಿ. ಹೌದು ಸ್ವಾಮಿ, ಸೇವೆಯನ್ನು ಮುಗಿಸಿದಂತಹ ಯಾಜಕರುಗಳು ಅನಾರೋಗ್ಯದಲ್ಲಿ ಇದ್ದಾರೆ ಸ್ವಾಮಿ. ವಯಸ್ಸಾಗಿ ಪ್ರಾಯವಾಗುವಂತಹ ದಿನಗಳಲ್ಲಿ ಅವರ ಏಕಾಂಗಿತನದ ಬದುಕು ಅವರಿಗೆ ನೋವನ್ನು ಉಂಟು ಮಾಡುತ್ತದೆ ಸ್ವಾಮಿ. ಎಲ್ಲ ಯಾಜಕರನ್ನು ಆಶೀರ್ವದಿಸಿರಿ ಸ್ವಾಮಿ. ಎಲ್ಲ ಕನ್ಯಾಸ್ತ್ರೀಯರನ್ನು ಆಶೀರ್ವದಿಸಿರಿ ಸ್ವಾಮಿ. ಎಲ್ಲ ದೈವ ಸೇವಕರನ್ನು ಸ್ವಾಮಿ, ನೀವು ಕರೆ ಕೊಟ್ಟ ಸರ್ವರನ್ನು ಸ್ವಾಮಿ ಆಶೀರ್ವದಿಸಿರಿ ಸ್ವಾಮಿ. ಅವರಿಗೆ ಸೌಖ್ಯವನ್ನು ಕೊಡಿರಿ ಸ್ವಾಮಿ. ಅವರ ಕೈಕಾಲುಗಳಿಗೆ ಬಲವನ್ನು ಕೊಡಿರಿ ಸ್ವಾಮಿ. ಒಳ್ಳೆಯ ಮರಣವನ್ನು ಕೊಡಿರಿ ಸ್ವಾಮಿ.
ಸ್ವಾಮಿ. ಅವರು ನಿಮ್ಮನ್ನು ಕಂಡು ಸ್ವಾಮಿ, ನಿಮ್ಮನ್ನು ನೋಡಿ ಇಹಲೋಕದ ಯಾತ್ರೆಯನ್ನು ಮುಗಿಸುವಂತೆ ಮಾಡಿರಿ ಸ್ವಾಮಿ. ತಮ್ಮ ಪವಿತ್ರವಾದ ಕರಗಳಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ಸ್ವಾಮಿ, ಅವುಗಳು ನಿಮ್ಮ ಶರೀರವಾಗಿ ರಕ್ತವಾಗಿ ಕ್ರಿಸ್ತರ ಶರೀರ ಎಂದು ಹೇಳಿ ಯೇಸುವೇ ಸಮರ್ಪಿಸಿದಂತಹ ಆ ಯಾಜಕರುಗಳ ಮೇಲೆ ಕರುಣೆ ತೋರಿರಿ. ಎಲ್ಲ ದೈವ ಸೇವಕರುಗಳ ಮೇಲೆ ಸೇವೆ ಮಾಡಿ ಅನಾರೋಗ್ಯದಲ್ಲಿರುವಂತಹ ಎಲ್ಲ ಕನ್ಯಾಸ್ತ್ರೀಯರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ನಿಮ್ಮ ಪರಿಶುದ್ಧ ರಕ್ತವನ್ನು ಅವರ ಮೇಲೆ ಚಿಮುಕಿಸಿರಿ ರಾಜ. ಅವರ ಸೌಖ್ಯ ಹೊಂದಲಿ ರಾಜ, ಹಾಗೂ ಒಳ್ಳೆಯ ಮರಣವನ್ನು ಪಡೆಯಲಿ ರಾಜ. ಅವರ ಅನಾರೋಗ್ಯಗಳಲ್ಲಿ ಸ್ವಾಮಿ ಯಾರು ಶುಶ್ರೂಷೆ ಮಾಡೋರು ಇರುವುದಿಲ್ಲ ಸ್ವಾಮಿ. ರಾತ್ರಿಯೆಲ್ಲ ಏಕಾಂಗಿಯಾಗಿರುವಂಥ ಅವರ ಜೀವಿತದಲ್ಲಿ ಅವರಿಗೆ ಆಶ್ರಯ ಯಾರೂ ಇರುವುದಿಲ್ಲ ಸ್ವಾಮಿ. ಯಾವ ನೋವುಗಳು ಬಂದರೂ ಯಾರಿಗೂ ಅರಿವಾಗುವುದಿಲ್ಲ ಸ್ವಾಮಿ. ಹಾಸಿಗೆಯಲ್ಲಿಯೇ ಮರಣ ಹೋಗುವಂತಹ ದೈವ ಸೇವಕರುಗಳು ಸ್ವಾಮಿ. ಹೌದು ರಾಜ, ನಿಮ್ಮ ವಾಕ್ಯವನ್ನು ಸಾರುತ್ತಾ ಸಾರುತ್ತಲೇ ಮರಣಕ್ಕೆ ಹೋಗುವಂತಹ ದೈವ ಸೇವಕರುಗಳ ರಾಜ ಸ್ವಾಮಿ, ನಿಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸುತ್ತಿರುವಂತಹ ಎಲ್ಲ ದೈವ ಸೇವಕರುಗಳ ಮೇಲೆ ಹಾಗೂ ಎಲ್ಲ ಜನಸಾಮಾನ್ಯರಾಗಿ ನಿಮ್ಮ ಶುಭ ಸಂದೇಶವನ್ನು ಲೋಕದ ಕಟ್ಟಕಡೆಯವರೆಗೂ ಸಾರುತ್ತಿರುವಂತಹ ಎಲ್ಲ.